ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನಿನ್ನೆಯ ನನ್ನ ಕಷಾಯ ತಯಾರಿಕಾ ವಿಡಿಯೋನ ನಿಮಗೆ ತೋರಿಸಿದ್ದು. ಅದರಲ್ಲೇ ಕಷಾಯಕ್ಕೆ ಏನೆಲ್ಲ ವಸ್ತುಗಳು ಬೇಕು, ಯಾವೆಲ್ಲ ನಾರು ಬೇರು ಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಕೊಟ್ಟಿದ್ದೆ. ಈ ದಿನ ಕಷಾಯನ ನಾನು ಹೇಗೆ ಪುಡಿ ಮಾಡೋಕ್ಕಿಂತ ಮುಂಚೆ ಅದನ್ನು ಯಾವ ಥರ ಸಿದ್ಧತೆ ಮಾಡ್ಕೊಬೇಕು, ಅಷ್ಟು ವಸ್ತುಗಳನ್ನು ಯಾವ ಥರ ಮಾಡ್ಕೋಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿನ್ನೆ ಹೇಳಿದಾಗೆ ಆ ಎಲ್ಲ ನಾರು ಬೇರುಗಳು ಏನಿದೆ ಅದೆಲ್ಲ ಕೆಲವು ಗಟ್ಟಿ ಇರುತ್ತೆ. ಯಾವುದು ಬಜೆ ಅನ್ನೋದಾಗಲಿ, ಬಜೆ, ಜ್ಯೇಷ್ಠ ಮಧು, ಶತಾವರಿ, ಅಶ್ವಗಂಧ, ಅಳಲೆಕಾಯಿ, ಜಾಯಿಕಾಯಿ, ಕೆಲವು ಗಟ್ಟಿ ಇರೋಂಥ ವಸ್ತುಗಳನ್ನೆಲ್ಲ ನಾವು ಹೀಗೆ ಜಜ್ಕೋಬೇಕು. ಈ ಥರ ಎಲ್ಲ ಈ ಥರ ಒಂದು ಕುಟ್ಟಣಿ ಇರುತ್ತೆ ನೋಡಿ, ಹೀಗೆ ಈ ಕುಟ್ಟಣಿ ಅನ್ನೋದು ನೆಲದ ಮೇಲೆ ನಾವು ಇಟ್ಕೊಂಡ್ಬಿಟ್ಟು ಅದರೊಳಗೆಲ್ಲ ಹೀಗೆ ಜಜ್ಕೊಂಡಾಗ ಈ ಥರ ಎಲ್ಲ ಆಗುತ್ತದು. ಇಲ್ಲ ಇಡೀ ಇಡೀ ಅಷ್ಟಷ್ಟು ಗಟ್ಟಿದ್ದು ನಾವು ಹಾಕೋಕ್ಕೆ ಆಗಲ್ಲ. ನಾವಿದು ಮನೆಗೆ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿಲಿ ತಯಾರು ಮಾಡ್ಬೋದು. ಲಾರ್ಜ್ ಸ್ಕೇಲಲ್ಲಿ ಮಾಡೋಂಗಿದ್ರೆ ಮಿಷನಿಗೆ ಕೊಡಬೇಕು. ಯಾವುದಕ್ಕೆ ಮಾಡೋಂಗಿದ್ರು ಈ ಥರ ಎಲ್ಲ ಜಜ್ಕೋಬೇಕು. ಆಮೇಲೆ ಲಾವಂಚ ಬೇರನ್ನೆಲ್ಲ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋವಂಥದ್ದು ನೋಡಿ, ಈ ಥರ ಮಾಡ್ಕೋಬೇಕು. ಅದರಲ್ಲೇ ಜಜ್ಕೊಳ್ಳದೆ ಇರೋಂಥ ವಸ್ತು ಏನಂದರೆ, ಈ ಥರ ಒಂದು ಬಾಣಲಿಗೆ ನಾನು ಸ್ವಲ್ಪ ಹೆಸರು ಕಾಳು, ಪಚ್ಚೆ ಹೆಸರು ಅದು ಹಾಕಿದೆ. ಅದನ್ನು ಫಸ್ಟ್ ಬೆಚ್ಚಗೆ ಮಾಡ್ಕೋಬೇಕು. ಈ ಥರ ಬಾಣಲಿಲೆ ಸ್ವಲ್ಪ ಕೆಂಪಗೆ ಅದನ್ನು ಬೆಚ್ಚಗೆ ಮಾಡ್ಕೊಂಡ ನಂತರ ಜೀರಿಗೆ ಧನಿಯಾ ಹಾಕಿ ಈಗ ಇದು ಹುರ್ಕೊಂಡಿದ್ದೀನಿ ನಾನು. ಹುರ್ಕೊಳ್ಳೋದಂದರೆ ತುಂಬ ಹುರಿಬಾರ್ದು, ಅದ್ರ ಹಸ್ಕು ವಾಸನೆ ಹೋಗಿ ಒಂದು ಸ್ವಲ್ಪ ಘಮ ಅನ್ನಬೇಕು. ಮತ್ತು ಹೀಗೆ ಬೆಚ್ಚಗೆ ಮಾಡೋದ್ರಿಂದ ಇದು ಕೆಟ್ಟು ಹೋಗೋದಿಲ್ಲ, ಮತ್ತು ಕಷಾಯ ಕೂಡ ಸುವಾಸಿತವಾಗಿರುತ್ತೆ. ಇದು ಮೂರು ಮಾತ್ರ ನಾವು ಹೀಗೆ ಹುರ್ಕೊಂಡು ಆ ನಂತರ ಇದೇನು ಎಲ್ಲ ಜಜ್ಕೊಂಡಿದ್ದೀವಲ್ಲ ನಾವು ಹೀಗೆ, ಇದನ್ನು ಇದ್ರ ಜೊತೆ ಮಿಕ್ಸ್ ಮಾಡಬೇಕು. ಹೀಗೆ ಮಿಕ್ಸ್ ಮಾಡಿ ಇದು ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು ಇದ್ರ ಜೊತೆಗೆ, ತುಂಬ ಅಲ್ಲ. ಇದ್ರದ್ದು ಹಾಗೆ ಸಹಜವಾಗಿ ತುಂಬ ಘಮ ಘಮ ಸುವಾಸನೆ ಇರುತ್ತೆ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋದ್ರಿಂದ ಇದು ನಾವು 3 ತಿಂಗಳು 6 ತಿಂಗಳು ಗಟ್ಟಲೆ ಇಟ್ಟರೂ ಏನಾಗೋದಿಲ್ಲ. ಮತ್ತು ಕಷಾಯ ಕುದಿಸ್ಕೊಂಡಾಗ ಕೂಡ ತುಂಬ ರುಚಿಕರವಾಗಿ ಕಷಾಯ ಇರುತ್ತೆ. ಇದಾದಮೇಲೆ ನಾನು ಹೇಗೆ ಕಷಾಯದ ಪುಡಿ ನಾನು ಮಿಕ್ಸಿಲೇ ಮಾಡ್ಕೊಳ್ಳೋದು ತೋರಿಸ್ತೀನಿ ನೋಡಿ ವೀಕ್ಷಕರೇ. ಕಷಾಯದ ಪುಡಿ ಎಷ್ಟು ಚೆನ್ನಾಗಿ ಅದು ಬೆಚ್ಚಗೆ ಎಲ್ಲ ಹುರ್ಕೊಂಡಿರೋದ್ರಿಂದ ಗರಿ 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 ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಮಿಕ್ಸಿಲೇ ನೋಡಿ ಚೆನ್ನಾಗಾಗಿದೆ. ಇನ್ನೂ ನುಣ್ಣಗೂ ಮಾಡ್ಬೋದು, ಇರಲಿ ನಾವೊಂದು ಸ್ವಲ್ಪ ಕುದಿಸೋದ್ರಿಂದ ಇದಿರುತ್ತೆ. ಇದು ಇವಾಗ ಏನು ನಮಗೆ 2 ತಿಂಗಳು 3 ತಿಂಗಳಿಗಂತೂ ಸಾಕು.
ಈಗ ನಾನು ಚಿಕ್ಕದೊಂದು ಪಾತ್ರೆಯಲ್ಲೇ ಒಂದು ಲೋಟ, ಒಂದು ಅರ್ಧ ಲೋಟ ನೀರಿಟ್ಬಿಟ್ಟು ನಾನೊಂದು ಇಷ್ಟು ಕಷಾಯದ ಪುಡಿ ಆಲ್ರೆಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ, ನಾನು ಸಾವಯವ ಬೆಲ್ಲದ್ದು ಪುಡಿ ಇರುತ್ತಲ್ಲ ಅದು ಹಾಕಿ ಕುದಿಸ್ತಿದ್ದೀನಿ. ಈಗ ಏನು ಒಂದು ನಿಮಿಷ ಅಥವಾ ಒಂದೂವರೆ ನಿಮಿಷ ಕುದಿಸಿದ್ರೆ ಸಾಕು. ಈಗ ಅದು ಸೋಸ್ಕೊಂಡು ಅದ್ರ ಜೊತೆ ಸ್ವಲ್ಪ ಹಾಲು ಹಾಕ್ಕೊಂಡು ಕುಡಿಯೋದ್ರಿಂದ ಬಹಳ ರುಚಿಯಾಗಿರುತ್ತೆ. ನೋಡಿ, ಕಷಾಯದ ಪುಡಿ ತಯಾರು, ಹಾಗೆ ಕಷಾಯ ಕೂಡ ತಯಾರು. ಹೀಗೆ ಫುಲ್ ದೊಡ್ಡ ಲೋಟದಲ್ಲಿ ಕುಡಿಬೇಕು. ಇದು ಬರೀ ಇದಂತಲ್ಲ, ಲಿಕ್ವಿಡ್ ದೇಹಕ್ಕೆ ಹೋಗೋದ್ರಿಂದ ಹೆಚ್ಚಿನ ಅಂಶ. ನೀರು ಸ್ವಲ್ಪ ಜಾಸ್ತಿ, ಅರ್ಧ ಲೋಟ ನೀರು, ಅರ್ಧ ಲೋಟ ಹಾಲು. ಅರ್ಧ ಲೋಟ ನೀರಲ್ಲೇ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಕಷಾಯ ಪೌಡರ್ ಹಾಕಿ, ಅದಕ್ಕೆ ಸ್ವಲ್ಪ ನೀವು ಸಕ್ಕರೆ ಬೇಕಾದ್ರೆ ಹಾಕ್ಕೋಬೋದು, ಆರ್ಗ್ಯಾನಿಕ್ ಬೆಲ್ಲ ಸಹಿತ ಹಾಕ್ಬೋದು. ಆರ್ಗ್ಯಾನಿಕ್ ಬೆಲ್ಲ ಹಾಕೋದ್ರಿಂದ ನಾವು ಹಾಲು ಹಾಕಿದ್ರೂ ಇದು ಕುದಿಬೇಕಾದ್ರೂ ಒಡೆಯಲ್ಲ ಅದು, ಮತ್ತು ಒಳ್ಳೆಯದಲ್ವ ಆರ್ಗ್ಯಾನಿಕ್ ಬೆಲ್ಲ. ಹಾಗಾಗಿ ನೋಡಿದ್ರಲ್ಲ ವೀಕ್ಷಕರೇ, ಕಷಾಯ ಪುಡಿ ಮಾಡಿಕೊಂಡು ಈ ಥರ ಒಂದು ಗಾಜಿನ ಬಾಟ್ಲಲ್ಲೇ ತುಂಬಿಟ್ಕೊಂಡ್ಬಿಟ್ರೆ ನಮಗೇನು ನಮಗೆ ಕುಡ್ದಂಗೆ ಜನ ಜಾಸ್ತಿ ಇದ್ದರೆ ಬೇಗ ತಿಂಗಳು ತಿಂಗಳು ಖರ್ಚಾಗುತ್ತೆ. ಕಡಿಮೆ ಇದ್ದರೆ ಅಥವಾ ಬರೋರು ಹೋಗೋರು ಎಲ್ಲ ಇದ್ದರೆ ಈ ಮಳೆಗಾಲಕ್ಕೆ ಚಳಿಗಾಲಕ್ಕಂತೂ ಇದು ಅವಶ್ಯ ಬೇಕೇ ಬೇಕು ನಮಗೆ. ಹಾಗಾಗಿ ನಾವು ಕಷಾಯಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು ಅಂತ ಹೇಳ್ತಾ, ಇದು ನಮಗೆ ರಕ್ತ ಶುದ್ಧೀಕರಣದಿಂದ ಹಿಡಿದು ನಾಲ್ಗೆಗೆ ಅರುಚಿಯಿಂದ ರುಚಿ ಎಡೆಗೆ, ಗ್ಯಾಸ್ಟ್ರಿಕ್ಕು ಮತ್ತು ಲಿವರ್ದು ಸಮಸ್ಯೆ, ನಮಗೇನು ಗಂಟ್ಲು ವಾಯ್ಸ್ ಥ್ರೋಟ್ ಇನ್ಫೆಕ್ಷನ್ ಇರಲಿ, ಎಲ್ಲದನ್ನು ಹೋಗಲಾಡಿಸ್ಬಿಟ್ಟು ತುಂಬ ಲವಲವಿಕೆಯಿಂದ ಇರುತ್ತೆ. ಮತ್ತು ನಾವು ಎಷ್ಟೇ ವಾಯ್ಸ್ ಸ್ಟ್ರೈನ್ ಆಗಲ್ಲ. ಈಗ ಬಿಸ್ನೆಸ್ ಮಾಡೋಂಥವ್ರು ಅಥವಾ ಏನೋ ದಿನನಿತ್ಯ ಮಾತಾಡೋಂಥ ತುಂಬ ಇರುತ್ತೆ ನಾವು ಗ್ರಾಹಕರ ಜೊತೆ, ಹೊರಗಡೆ ಜನದ ಜೊತೆ ಎಲ್ಲ. ನಮಗೆ ಮನೆಗೆ ಬಂದೆ ಅದೇನು ಒಂದು ಹೊತ್ತು ಕಾಫಿ ಟೀ ಕುಡಿದ್ರೂ ಕೂಡ ಇದೊಂದು ಲೋಟ ಕುಡಿದ್ಬಿಟ್ವಿ ಅಂದರೆ ತುಂಬ ಉಲ್ಲಾಸವಾಗಿ ಆಹ್ಲಾದವಾಗಿರುತ್ತೆ ಅಂತ ಹೇಳ್ತಾ, ಇಂಥ ಹೋಮ್ ಮೇಡ್ ರೆಸಿಪಿಗಳನ್ನು ನಾವು ರೆಸಿಪಿಗಳಿಗೆ ಹೆಚ್ಚು ಆದ್ಯತೆ ಕೊಡಬೇಕು ಅಂತ ಹೇಳ್ತಾ ನನ್ನ ಈ ಕಷಾಯದ ತಯಾರಿಕೆಯ ವಿಡಿಯೋ ಮುಗಿಸ್ತಿದ್ದೀನಿ. ನೀವು ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈಗ ನಾನು ಕಷಾಯ ಕುಡಿಯೋ ಸಮಯ. Thank you so much, ಧನ್ಯವಾದಗಳು.